ರೊಟೇಷನ್ ಇದೆ ಅಲ್ವಾ?
ಹ್ಞೂ, ಅಷ್ಟೆ.
ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ ANISH MUNNA Vlogsಗೆ ಎಲ್ರಿಗೂ ಸ್ವಾಗತ. ಸೊ ಲಾಸ್ಟ್ ವೀಕಲ್ಲಿ ಒಂದು ಮಿನಿ ಪ್ರಾಜೆಕ್ಟ್ಗೆ ಅಂತ ಕಾಂಪೊನೆಂಟ್ಸ್ ಪರ್ಚೇಸ್ ಮಾಡಿದ್ನಲ್ಲ ಕೆ ಟಿ ಸ್ಟ್ರೀಟಲ್ಲಿ. ಸೊ ಆ ಪ್ರಾಜೆಕ್ಟ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಈಗ. ಸೊ ನಾನು ಹೇಳಿದ್ದೆ ನಮ್ಮ ಪ್ರಾಜೆಕ್ಟ್ ಬಂದು Smart Bin ಅಂತ. ಸೊ ಇವಾಗ ಡಸ್ಟ್ಬಿನ್ನು ಮತ್ತು ಅದು ಕವರೇಜ್ ಏನೇನು ಬೇಕೆಲ್ಲ ತೊಗೊಂಬಂದು ಇಟ್ಕೊಂಡಿದ್ದೀವಿ ಈಗ. ಸೊ ಈ ಪ್ರೊಸೀಜರು ಸ್ಟಾರ್ಟ್ ಮಾಡಿದ್ದೀವಿ, ಆಲ್ಮೋಸ್ಟ್ ನಡೀತಾ ಇದೆ. ಸೊ ತೋರಿಸ್ತೀನಿ ನೋಡಿ ಹೆಂಗೆ ಮಾಡ್ತಾಯಿದ್ದೀವಿ ಅಂತ ನಿಮಗೆ. ಸೊ ನಮ್ಮ ಆದರ್ಶ್ ಬ್ರೋ ಮತ್ತು ದೊರೆ ಇಬ್ಬರು ಸೇರ್ಕೊಂಡು ಮಾಡ್ತವ್ರೆ. ನಾನು ಹಂಗೆ ಗೈಡ್ ಮಾಡ್ತಾಯಿದ್ದೀನಿ ಹೆಂಗೆ ಹೆಂಗೆ ಮಾಡಬೇಕು ಅಂತ.
ನೋಡ್ದವ್ರು ಮಟ್ನೆ ಕಣ.
ಸೊ ಇನಿಷಿಯಲ್ ಆಗಿ ಒಂದು ಡ್ರಾಯಿಂಗ್ ಶೀಟ್ನ ತೊಗೊಂಡಿದ್ದೀವಿ. ಅದನ್ನು ಆ ಡಸ್ಟ್ಬಿನ್ ಸರ್ಕಲ್ ಏನಿದೆ ಆ ಡಯಾಮೀಟ್ರಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಒಂದು. ಸೊ ಇದೇ ನಮಗೆ ಔಟರ್ ಕವರಿಂಗ್ ಬರೋದು ಡಸ್ಟ್ಬಿನ್ನು. ಸೊ ಫೈನಲಿ ಅಲ್ಟ್ರಾಸಾನಿಕ್ ಸೆನ್ಸರ್ನ ಇನ್ಸರ್ಟ್ ಮಾಡಿದ್ದೀವಿ. ಸೊ ಇನ್ಸರ್ಟ್ ಮಾಡಿದ್ಮೇಲೆ ಈ ಥರ ಕಾಣುತ್ತೆ, ನೋಡ್ಬೋದು ನೀವು. ಸೊ ಇದಕ್ಕೀಗ ಆರ್ಡಿನೋ ಬೋರ್ಡ್ನ ಫಿಟ್ ಮಾಡಿ ಕನೆಕ್ಷನ್ ಕೊಡಬೇಕು. ಆರ್ಡಿನೋ ಬೋರ್ಡು ಇದಕ್ಕೆ ಪ್ರೋಗ್ರಾಮ್ ಡಂಪ್ ಮಾಡಿದ್ದೀವಿ ಆಲ್ರೆಡಿ. ಈಗ ಇದನ್ನು ಫಿಟ್ ಮಾಡೋಣ ಬನ್ನಿ. ಸೊ ಆರ್ಡಿನೋ ಬೋರ್ಡ್ನೂ ಕನೆಕ್ಟ್ ಮಾಡಿದ್ದೀವಿ. ಸುಮ್ಮನಿರಲೇ. ಸೊ ಇವಾಗ ಕನೆಕ್ಷನ್ ಮುಗಿಸಿದ್ದೀವಿ, ನೋಡ್ಬೋದು. ಬೋರ್ಡಿಂದ ಆರ್ಡಿನೋ ಬೋರ್ಡಿಂದ ಅಲ್ಟ್ರಾಸಾನಿಕ್ ಸೆನ್ಸಾರ್ ಎಲ್ಲ ಮುಗಿಸಿದ್ದೀವಿ.
ಅವನ್ನ ಅವನ್ನ ಇಡಿ.
ಸೊ ನೆಕ್ಸ್ಟು ಈಗ ಬ್ಯಾಟ್ರಿ ಕನೆಕ್ಷನ್ ಕೊಟ್ಬಿಟ್ಟು ಸರ್ವೋ ಮೋಟರ್ ಹಾಕಿದ್ರೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗುತ್ತೆ.
ಅವನ್ನ
ಈಗ ಆರ್ಡಿನೋ ಬೋರ್ಡ್ನ ಕನೆಕ್ಟ್ ಮಾಡಿದ್ದೀವಿ ಅಲ್ಟ್ರಾಸಾನಿಕ್ ಸೆನ್ಸರ್ಗೆ. ಸೊ ನೆಕ್ಸ್ಟು ಬ್ಯಾಟ್ರಿ ಒಂದು ಪ್ಲೇಸ್ ಮಾಡಿ ಸರ್ವೋ ಮೋಟ್ರ್ ಒಂದು ಫಿಟ್ ಮಾಡಿದ್ರೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗುತ್ತೆ ಪ್ರಾಜೆಕ್ಟು. ಸೊ ಬನ್ನಿ ಅದನ್ನು ಫಿಟ್ ಮಾಡೋಣ. ಸೊ ಇವಾಗ ಪವರ್ ಸಪ್ಲೈ ಕೊಟ್ಟಿದ್ದೀವಿ, ಆರ್ಡಿನೋ ಬೋರ್ಡ್ ಆನ್ ಆಗಿದೆ. ಇನ್ನೇನು ಸರ್ವೋ ಮೋಟ್ರ್ ಒಂದು ಕನೆಕ್ಟ್ ಮಾಡಿ ವರ್ಕಿಂಗ್ ನೋಡೋದಷ್ಟೇ.
ಈಗ
ಹ್ಞೂ,
ಹ್ಞೂ ಇಲ್ಲಿಗೆ.
ತಡಿ.
ಹ್ಞೂ ಹ್ಞೂ
ರೊಟೇಷನ್ ಇದೆ ಅಲ್ವಾ?
ಹ್ಞೂ, ಅಷ್ಟೆ.
ಹ್ಞೂ
ಅದು ಪ್ಲಸ್ ಪ್ಲಸ್ ತೆಗ್ದು ಹಾಕ್ಬಿಟ್ಟು ಹಾಕು.
ಏನು ಪ್ಲಸ್?
ಪ್ಲಸ್.
ಆಲ್ಮೋಸ್ಟ್ ಎಲ್ಲ ಕನೆಕ್ಷನ್ಸು ಮಾಡಿದ್ವಿ, ಬಟ್ ಬ್ಯಾಟ್ರಿಯಿಂದ ಪವರ್ ಸಪ್ಲೈ ಏನೋ ಸ್ವಲ್ಪ ಪ್ರಾಪರಾಗಿ ಸಾಗಾಗ್ತಿಲ್ಲ ಮೋಟ್ರಿಗೆ. ಮೋಟಾರ್ ಸೌಂಡ್ ಆಗ್ತದೆ, ಬಟ್ ಆ ಟಾಪ್ ಲೇಯರ್ ಏನು ಕವರ್ ಮಾಡಿದ್ದೀವಿ ಅದು ಲಿಫ್ಟ್ ಆಗ್ತಾಯಿಲ್ಲ. ಸೊ ಅದನ್ನು ನೋಡ್ತಾ ಇದ್ದೀವಿ, ನೋಡೋಣ ಹೆಂಗಾಗುತ್ತೆ ಏನು ಅಂತ.
ತಡಿ ತಡಿ ತಡಿ.
ಹ್ಞೂ ಸುದ್ದಿ ಬುರ್ರ ಅಂತ ಐತೆ ಕಣ.
ವೈಬ್ರೇಷನ್ ಕೇಳಿಸ್ಕೊಬೋದು ನೀವು ಬ್ಯಾಟ್ರಿದು. ಸಾರಿ ಸಾರಿ ಬ್ಯಾಟ್ರಿ ಅಂತ servo motor servo motor vibrate ಆಗ್ತಾ ಇದೆ ನೋಡಿ. ಈಗ ಇಲ್ಲಿ ಸೆನ್ಸಾರ್ ಪ್ಲೇಸ್ ಮಾಡಿದ್ದೀವಿ.
ಇಲ್ಲ ಅದು.
ಕಂಪ್ಲೀಟ್ ಮಾಡಿ ನೋಡಿ, ಹಿಂಗೆ ಕಾಣುತ್ತೆ ನಿಮಗೆ ಸ್ಮಾರ್ಟ್ ಬಿನ್ನು. ಸೊ ನೋಡಿ, ಇದು ಅಲ್ಟ್ರಾಸಾನಿಕ್ ಸೆನ್ಸರ್. ಸೊ ಆಗಲೇ ಹೇಳ್ದಂಗೆ ಸ್ವಲ್ಪ ಬ್ಯಾಟ್ರಿ ಏನೋ ಇಶ್ಯೂಸ್ ಇದೆ. ಸೊ ಬ್ಯಾಟ್ರಿ ಒಂದು ಚೇಂಜ್ ಮಾಡಿದ್ರೆ ಆಲ್ಮೋಸ್ಟ್ ನೀಟಾಗಿ ವರ್ಕ್ ಆಗುತ್ತೆ. ಆಟೋಮೆಟಿಕ್ ಓಪನ್ ಮತ್ತು ಕ್ಲೋಸು ಸೆನ್ಸ್ ಮಾಡಿ. ಸೊ ಅದೊಂದು ಪೆಂಡಿಂಗ್ ಇದೆ. ಸೊ ಅದನ್ನು ಕಂಪ್ಲೀಟಾಗಿ ನೀವು ನೋಡಬೇಕು ಅಂದರೆ ನೆಕ್ಸ್ಟ್ ವ್ಲಾಗರು ವೆಯ್ಟ್ ಮಾಡಿ. ಸೊ ಈ ವ್ಲಾಗಲ್ಲಿ ಈಗ Setup ಹೇಗೆ ಮಾಡಿದ್ವಿ ಅನ್ನೋದನ್ನ ಅಪ್ಲೋಡ್ ಮಾಡಿರ್ತೀನಿ. ಹೋಪ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಹಾಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವ್ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you.